ಬ್ಯಾಂಕ್ ಚುನಾವಣೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದ್ರು ಎಲ್ಲರೂ, ನಮ್ಮ ವಿರೋಧಿಗಳು, ನಮ್ಮ ವೈರಿಗಳು. ನಮಗೂ ಮಾತಾಡೋಕೆ ಬರ್ತಿತ್ತು. ಆದ್ರೆ ಸುಮ್ಮನೆ ಬ್ಯಾಂಕಿನ ಮೇಲೆ, ಗ್ರಾಹಕರ ಮೇಲೆ, ಡಿಪಾಸಿಟ್ ಮೇಲೆ ಪರಿಣಾಮ ಬೀರಬಾರ್ದು ಅಂತೇಳಿ ನಾವು ಭಾಳ ನಮ್ಮ ನಾವು ಸಹನೆ ಕಂಟ್ರೋಲ್ದಿಂದ ಮಾತಾಡ್ಕೊಂಡು ಹೋದ್ರಿ. ಯಾಕಂದ್ರೆ ಮಾತಾಡೋಕೆ ಭಾಳ ಬರ್ತಿತ್ತು. ಈಗಂತ ಅಂತೀರಿ ಜಯಶೀಲ್ ಶೆಟ್ಟಿ ಹೆಸ್ರ ಮ್ಯಾಗ ಲೋನ್ ಕೊಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ತೆಗೆಸ್ತೇವೆ ರೀ. ತೆಗೆದು ಅದ್ರ ಮ್ಯಾಗ ನಾವು ಡೆಫಮೇಷನ್ ಕೇಸು ಹಾಕ್ತೀವಿ. ಯಾಕಂದ್ರೆ ಅದು ಗೌರ್ಮೆಂಟು ಆ ಜಾಗನ ರೆಸಿಡೆನ್ಸ್ ಕಮರ್ಷಿಯಲ್ ಹೇಳಿ ಕನ್ವರ್ಷನ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಇದ್ದದಕ್ಕೆ ಸುಳ್ಳು ಹೇಳ್ತಾರೆ. ಮತ್ತು ನಿಮಗೆಲ್ಲ ಹೇಳ್ತೇನೆ ನಾ ಮುಂದೆ, ಯಾರ್ಯಾರು ಶುಗರ್ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ತೊಗೊಂಡ್ರು, ಎಷ್ಟು ಜಮೀನು ಕೊಟ್ಟರು, ಎಷ್ಟು ನೂರು ಕೋಟಿ ತೊಗೊಂಡ್ರು, ಭಾಳ ಅದಾವೆಲ್ಲ ರೀ. ಅದಕ್ಕೆ ಈಗ ನಮ್ಮ ಜಗಳದಿಂದ ಗ್ರಾಹಕರು ಡಿಪಾ ಪರಿಣಾಮ ಆಗಬಾರ್ದು ಅಂತ ಬಿಟ್ಟಿದ್ದೀನಿ. ಡೆಫಿನೆಟಾಗಿ ಅಂದ್ರೆ ನಾವು ಸುಮ್ಮನೆ ಅದು ಅಂದ್ರೆ ನಮ್ಮ ವೀಕ್ನೆಸ್ಸು, ನಮ್ಮ ಕಮ್ಜೋರಿ ಅಲ್ಲ. ಸುಮ್ಮನೆ ಎಲ್ಲ ಇಲೆಕ್ಷನ್ ನಡೆದಿದೆ, ದೀಪಾವಳಿ ಬರ್ತೈತೆ, ಹಬ್ಬದಾಗ ಯಾಕೆ ಜಗಳ ಮಾಡೋದು ಅಂತೇಳಿ ಸುಮ್ಮನೆ ಕೂತಿದ್ದಾರೆ. ಜಗಳ ಮಾಡೋಕೆ ಮಾತಾಡೋಕೆ ಅವಕಾಶ ಜಾಸ್ತಿ ಬರ್ತೈತೆ ನಮಗೆ. ಅದು ಸಮಯ ಬರಲಿ ಮಾಡೋಣ್ರಿ. ಅದಕ್ಕೆ ನಾವೆಲ್ಲ ಹೇಳಿದ್ವಲ್ಲ, ಬ್ಯಾಂಕಿನ ಅವ್ರು ಹೆಂಗೆ ಹೇಳ್ತಾರಂದ್ರೆ ಮಂದಿಗೆ ರೀ, ನಾವಿಲ್ಲ ಅಂದ್ರೆ ಬ್ಯಾಂಕ್ ಇಲ್ಲ ಅಂತಾರೆ. ಅದು ಭಾಳ ತಪ್ಪು ಕಲ್ಪನೆ. ಅದಕ್ಕೆ ನಾವು ಐ ಒಂದು ಐದು ವರ್ಷ ನಮ್ದು ಇದು ಆಡಳಿತ ಮಂಡಳಿ ಏನು ಬಂದಿದ್ದಿಲ್ಲ, ಅವ್ರಿಗೆ ಒಳ್ಳೆ ಕೆಲಸ ಮಾಡ್ಕೇಸಿ ನಾವು ತೋರ್ಸೋಣ್ರಿ. ಅದಕ್ಕೆ ಈಗೆಲ್ಲ ನಮ್ಮೊಬ್ರು ಯಾರೋ ಕ್ಯಾಂಡಿಡೇಟ್ ಇದ್ರೆ ಅಲ್ಲಿ ಹೋಗಿ ಫೋಟೋ ತೆಗ್ಸೋದು, ಆ ಫೋಟೋ ವೈರಲ್ ಮಾಡೋದು, ಇವೆಲ್ಲ ಇವತ್ತು ನಾಳಿಂದ ನಡೀತಾವ್ರಿ. ಮತ್ತು ಎಲ್ಲಾರು ಒಂದು ಕಡೆ ಮೀಟಿಂಗ್ ಕರೀತಾರೆ ಹೀಗೆಲ್ಲ. ಅದಕ್ಕೆ ನಮ್ದು ಏನೆಲ್ಲ ಏಳು ಜನ ಅಭ್ಯರ್ಥಿಗಳು ನಮ್ಮ ಅವಿರೋಧ ಆದವರು, ಗೆದ್ದು ಬಂದವರು ಎಲ್ಲರೂ ಕೂಡ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು, ರಾಜು ಕಾಗೆ, ಪ್ರಕಾಶ್ ಹುಕ್ಕೇರಿ, ಬಾಬಾ ಸಾಹೇಬ್ ಪಾಟೀಲು ನಮ್ಮ ಜೊತೆಗಿರ್ತಾರೋ, ಇದ್ರೊಳಗೆ ಸಂಶಯನ ಬೇಡ ನಿಮಗೆ. ಮೂರು ಜನ ನಮ್ಮ ಜೊತೆಗಿರ್ತಾರೋ. ಹದಿಮೂರು ಜನ ನಾವು ಕುಂತ್ಕೊಂಡು, ಹದಿಮೂರು ಜನ ಏನು ನಾವು ಇದು ಕುಂತ್ಕೊಂಡು ಅದ್ರೊಳಗೆ ಒಬ್ಬ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ಯಾರು ಹೋಗ್ಬೇಕು ಆ ಹದಿಮೂರು ಮಂದಿಯೊಳಗೆ ನಿರ್ಣಯ ಮಾಡಿ ಒಳ್ಳೆ ಮನುಷ್ಯನ ಅಧ್ಯಕ್ಷ ಮಾಡ್ತು, ಅಪೆಕ್ಸ್ ಬ್ಯಾಂಕು ಒಳ್ಳೆ ಮನುಷ್ಯನ ಕಳಿಸ್ತಾರೆ.